ಗಣೇಶನ ಅದ್ದೂರಿ ಸ್ವಾಗತಕ್ಕೆ ಸಾಕ್ಷಿಯಾದ ಮುಗಳಿ ಗ್ರಾಮ. ಗ್ರಾಮದ ಸಾರ್ವಜನಿಕ ಗಣೇಶಗಳ ಅದ್ದೂರಿ ಪ್ರತಿಷ್ಠಾಪನೆ. ಚಿಕ್ಕೋಡಿ ತಾಲೂಕಿನ ಮುಗಳಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ವಿಜೃಂಭಣೆಯಿಂದ ಗಣೇಶನ ಮೂರ್ತಿಗಳನ್ನು ಸಡಗರ ಸಂಭ್ರಮದಿಂದ ವಿವಿಧ ವಾದ್ಯವೃಂದಗಳೊಂದಿಗೆ ಗಣೇಶನನ್ನು ಬರಮಾಡಿಕೊಳ್ಳುವ ದೃಶ್ಯ ಸಾಮಾನ್ಯವಾಗಿತ್ತು. ಗಣೇಶ ಚೌತಿಯ ದಿನದಂದು ಬೆಳಗ್ಗೆಯಿಂದಲೇ ಮನೆಗಳಲ್ಲಿ ಪ್ರತಿಷ್ಠಾಪಿಸುವ ಗಣೇಶ ಮೂರ್ತಿಗಳನ್ನು ಸಾರ್ವಜನಿಕರು ಗಣೇಶ ಬಪ್ಪ ಮೋರಯ ಎನ್ನುತ್ತಾ ಕೊಂಡೊಯ್ಯುತ್ತಿರುವ ದೃಶ್ಯ ಸಾಮಾನ್ಯವಾಗಿತ್ತು. ಸಂಜೆಯಾಗುತ್ತಿದ್ದಂತೆ ಗ್ರಾಮದ ಸಾರ್ವಜನಿಕರ ಗಣೇಶ ಮಂಡಳಗಳ ಸದಸ್ಯರು ದೊಡ್ಡ ದೊಡ್ಡ ಗಣೇಶ ವಿಗ್ರಹಗಳನ್ನು ತಂದು ಪ್ರತಿಷ್ಠಾಪಿಸುತ್ತಿದ್ದರು. ಗಣೇಶನನ್ನು ಬರಮಾಡಿಕೊಳ್ಳಲು ವಿವಿಧ ವಾದ್ಯವೃಂದ, ಡಿಜೆ ಹಾಡು, ಸಾಂಪ್ರದಾಯಿಕ ವಾದ್ಯಗಳ ಝೇಂಕಾರಕ್ಕೆ ಯುವಕರು ಕುಣಿದು ಕುಪ್ಪಳಿಸುತ್ತಾ ಗಣೇಶನನ್ನು ಬರಮಾಡಿಕೊಂಡರು. ಗ್ರಾಮದ ಮಾರುತಿ ಬೀದಿ ಗಜಾನನ ಮಂಡಳ, ಕಲ್ಮೇಶ್ವರ ಗಜಾನನ ಮಂಡಳ, ಕಂಬಾರ್ಗಲ್ಲಿ ಗಜಾನನ ಮಂಡಳ, ಮಠದಗಲ್ಲಿ ಗಜಾನನ ಮಂಡಳ, ಚೆನ್ನಮ್ಮ ಸರ್ಕಲ್ ಗಜಾನನ ಮಂಡಳಗಳಲ್ಲಿ ಗಣೇಶನನ್ನು ಪ್ರತಿಷ್ಠಾಪಿಸಲಾಯಿತು. ಈ ಸಮಯದಲ್ಲಿ ರಾವ್ ಸಾಹೇಬ್ ಪಾಟೀಲ್, ರತ್ನಪ್ಪ ಹಂಚಿನಾಳಿ, ಸಿದ್ದಪ್ಪ ಕಂಬಾರ್, ಶಿವಾನಂದ್ ಮಠದ್ ಸೇರಿದಂತೆ ಸಮಸ್ತ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಮುಗಳಿಯಿಂದ ಕಲ್ಲಪ್ಪ ಬಡಿಗೇರ್.